ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪ್ರೆಸೆಂಟ್ಲಿ ಮುನೋಳಿ ಹತ್ರ ಒಂದು ಕಿಟ್ಟದಾಳ ಅಂತ ಗ್ರಾಮಲ್ಲಿ ಇದ್ದೀನಿ. ಸೊ ಇಲ್ಲೇ VIVAA KISAN growth king developer ಒಬ್ಬ ರೈತರು ಯೂಸ್ ಮಾಡಿದ್ದಾರೆ. ಅವ್ರಿಗೆ ಯಾವ ರೀತಿ ರಿಸಲ್ಟ್ ಬಂದಿದ್ದಿಲ್ಲ, ಸ್ವಲ್ಪ ಕೇಳೋಣ ರೈತರಿಗೆ. ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ನಾಗರಾಜ ವಿಠಲ್ ಜಾಧವ್ ಸರ್.
ಊರಿ?
ಊರ ಸವದತ್ತಿ ತಾಲೂಕು ಕಿಡ್ದಾಳ್ ಸರ್.
ಕಿಡ್ದಾಳ್. ಓಕೆ, ಸೊ ನಮ್ಮ product Viva Kisan growth king developer ಔಷಧ ತೊಗೊಂಡ್ರಿ.
ಹಾಂ ಸರ್, ತೊಗೊಂಡೀವಿ ಸರ್.
ಸೊ ಈ ಪ್ಲಾಟ್ ಎಷ್ಟು ತಿಂಗಳ ಪ್ಲಾಟ್ ಅದ ರೀ ಕಬ್ಬ?
ಇದು ನಾಲ್ಕು ತಿಂಗಳು ಪಾಟ್ ಐತೆ ಸರ್.
ನಾಲ್ಕು ತಿಂಗಳದ ಪ್ಲಾಟ್ ಅದ ರೀ.
ಹಾಂ ಸರ್.
ಸೊ ಈ ಔಷಧ ಯಾವ ರೀತಿ ಉಪಯೋಗ ಮಾಡಿರಿ ಸ್ವಲ್ಪ ಹೇಳ್ತೀರಿ?
ಇದು ಔಷಧ sir, first time developer sir, Kisan growth sir, ಎರಡೂ ಡ್ರಿಂಚಿಂಗ್ ಮಾಡಿದ್ವಿ ಸರ್.
ಹಾಂ, ಬೇರೆಗೆ ಬಿಟ್ಟಿರಿ. ಇದು ಎಷ್ಟು ಎಕರೆ ಪ್ಲಾಟ್ ಅದ ರೀ?
ಹಾಂ, ಬ ಇದು ದೀಡ್ ಎಕರೆ ಪ್ಲಾಟ್ ಐತೆ ಸರ್.
ದೀಡ್ ಎಕರೆ ಪ್ಲಾಟ್ ಅದ.
ಹಾಂ ಸರ್.
ರೈಟ್. ಈಗ ಬಿಡೋಕ್ಕಿಂತ ಮುಂಚೆ ಎಷ್ಟು ಹೈಟ್ ಇತ್ತು ಈ ಕಬ್ಬು ಅದ ರೀ?
ಬಿಡೋಕ್ಕಿಂತ ಮುಂಚೆ ಸರ ಕಡಿಮೆ ಭಾಳ ಇತ್ತು ರೀ ಸರ. ಇದು ಇಷ್ಟು ಬಟ ಇತ್ತು ಸರ, ಇಷ್ಟು ಹೈಟ್ ಇತ್ತು ಸರ.
ಎಷ್ಟು ಐತ್ರಿ ಹೈಟ? ಹಾಂ, ಇಷ್ಟ ಒಂದು ನಾಲ್ಕು ಫುಟ್ ಹೈಟ್ ಇತ್ತು.
ಇವಾಗ ನಾಲ್ಕು ಫುಟ್ ನಾಲ್ಕು ಫುಟ್ ಇತ್ತು ಸರ್.
ಓಕೆ,
ಇವಾಗ ಒಂದು ಆರು ಫುಟ್ ಹೈಟ್ ಆಗೈತೆ ಸರ್.
ಈಗ ಬಿಟ್ಟಿದ ಮೇಲೆ ಇಷ್ಟೆಲ್ಲ ಹೈಟ್ ಆಗಿದೆ ನೋಡ್ರಿ.
ಹಾಂ, ಇಷ್ಟು ಇಷ್ಟು ಹೈಟ್ ಆಗೈತೆ ಸರ್.
ಎಷ್ಟು ಹೈಟ್ ಆಗಿದೆ ನೋಡ್ರಿ. ಎಷ್ಟು ತಿಂಗಳ ಹತ್ರ ಔಷಧ ಬಿಟ್ರಿ?
ಬಿಟ್ಟು ಒಂದು ಇಪ್ಪತ್ತು ದಿನ ಆಯ್ತು ಸರ.
ಇಪ್ಪತ್ತು ದಿನ ಆಯಿತು.
ಹಾಂ ಸರ್.
ಏನೇನು ಬದಲಾವಣೆ ಆಗಿದೆ ಸ್ವಲ್ಪ ಹೇಳ್ರಿ. ಏನೇನು ಪ್ಲಾಟಲ್ಲಿ ಬದಲಾವಣೆ ಆಗಿದೆ ಮತ್ತು ರಾಸಾಯನಿಕ ಗೊಬ್ಬರ ನೀವು ಯೂಸ್ ಮಾಡಿದ್ರಿ?
ರಾಸಾಯನಿಕ ಗೊಬ್ಬರ ಏನೂ ಹಾಕಿಲ್ಲ ಸರ.
ಯಾವುದು ಪ್ರಕಾರ ರಾಸಾಯನಿಕ ಗೊಬ್ಬರ ಹಾಕಿಲ್ಲ,
ಒಟ್ಟು ಹಾಕಿಲ್ಲ ಸರ. ನಿಮ್ಮದು ಪ್ರಾಡಕ್ಟ ಯೂಸ್ ಮಾಡಿದ್ದೀವಿ.
ನಮ್ಮ ಪ್ರಾಡಕ್ಟ್ ಅಷ್ಟು ಯೂಸ್ ಮಾಡಿದ್ರಿ.
ಅದಷ್ಟೇ ಯೂಸ್ ಮಾಡಿದ್ದೀವಿ ಸರ್.
ಓಕೆ, ಸ್ವಲ್ಪ ಇವರು ತೋರಿಸ್ತಾರ ಯಾವ ಯಾವ ರೀತಿ ಎಲಿ ಸೈಜ್ ನೋಡ್ರಿ. ಎಲಿ ಸೈಜ್ ತೋರಿಸ್ರಿ, ಯಾವ ರೀತಿ ಎಲಿ ಸೈಜ್ ಆಗಿದೆ.
ಅಲ್ಲಿ ಸೈಜ್ ನೋಡಿರಿ ಸರ, ನೋಡಿರಿ ಸರ್ ಯಾವ ಥರ ಆಗಿದೆ
ಇದು ನೋಡ್ರಿ, ನಾಲ್ಕು ನಾಲ್ಕು ಬಟ್ ಎಲಿ ಸೈಜ್ ಆಗಿದೆ. ರೈಟ್. ನನ್ನ ಕಡೆ ನಾ ಇದು ಕೂಡ ಮಾಡ್ತೀನಿ, ಸ್ವಲ್ಪ ನೀವು ತೋರಿಸ್ರಲ್ಲಿ ಬಟ್ಟೆ ಇಡ್ರಿ ಸ್ವಲ್ಪ.
ನೋಡಿರಿ ಸರ.
ರೈಟ್, ಇವ್ರು ಮೂರು ನಾಲ್ಕು ಬಟ್ಟ.
ಮೂರು ಮೂರು ಬಟ್ಟೆ ಆಗಿದೆ ಸರ್. ಒಂದೊಂದು ಕಡೆ ನಾಲ್ಕು ಬಟ್ಟೆ ಆಗಿದೆ ರೀ.
ರೈಟ್. ಹಾಂ, ಇಲ್ಲಿ ನೋಡ್ರಿ, ಮತ್ತು ನೀವು ನೋಡ್ಬೋದು ಗಣಕಿ ಸೈಜ. ಮತ್ತು ನೋಡ್ರಿ, ಇದು ಎಲ್ಲ ಯಾವ ರೀತಿ ಕಬ್ಬು ಬೆಳೆದದ ನೀವು ಸ್ವಲ್ಪ ನೋಡ್ರಿ, ಲಕ್ಷ ಕೊಡ್ರಿ. ಇದು ಯಾವುದು ಪ್ರಕಾರ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡಿಲ್ಲ, ಯಾವ ರೀತಿ ಆಗಿದೆ ನೋಡ್ರಿ. ಅದು ಸೈಜ್ ನೋಡಿ, ಗಡಿ ಸೈಜ್. ನೀವು ಹೇಳ್ರಿ ಸರ್, ಏನೇನು ಯಾವ ರೀತಿ ಬಂದಿದೆ?
ನೋಡಿರಿ ಸರ, ಇದು ಮರಿ ಎಲ್ಲ ಫುಲ್ ಆಗಿದೆ ಸರ.
ಹಾಂ
ಗಣಿಕೆ ಗಣಿಕೆನೂ ಉದ್ದು ಬರೋದು ಸರ್. ಈಗ ಗಣಿಕೆ ಇವಾಗ ಆಗತ್ತೆ ಸರ.
ಹಾಂ ಹಾಂ
ಗಣಿಕೆನೂ ಫುಲ್ ಸೈಜ್ ಆಗಿದೆ.
ಗಣಕಿ ಸೈಜ್ ನೋಡ್ರಿ ಅದ. ಇದು ನಾಲ್ಕು ತಿಂಗಳದ ಪ್ಲಾಟ್ ಅದ. ಯಾವ ರೀತಿ ನೋಡ್ರಿ ಮರಿ ಡೆವಲಪ್ಮೆಂಟ್ ನೋಡ್ರಿ, ಒಂದು ಮರಿ ಸಣ್ಣ ಇಲ್ಲ, ಇವೆಲ್ಲ ಡೆವಲಪ್ಮೆಂಟ್ ಆಗ್ಯಾವ್ರಿ ಟೋಟಲಿ.
ಎಲ್ಲ ಎಲ್ಲ ಮರಿ ಇದಾವೆ ಸರ. ಅಷ್ಟು ಮರಿ ಫುಲ್ ಇದಾವೆ ಸರ. ನೋಡಿರಿ ಸರ್, ಗಣಿಕೆ ಹೆಂಗೆ ಅದ.
ನೋಡ್ರಿ ಯಾವ ಪ್ರಕಾರ ಬಂದಿದೆ ನೋಡ್ರಿ. ಇದು ಸೈಜ್ ನೋಡ್ರಿ, ಗಣಕಿ ಸೈಜ್ ಯಾವ ರೀತಿ ಅದ. ಒಂದು ಒಂದು ಎರಡು ಮೂರು ಆಲ್ಮೋಸ್ಟ್ ನಾಲ್ಕು ನಾಲ್ಕ ನಾಲ್ಕೈದು ಗಣಕಿ ಆಗವ್ರಿ.
ನಾಲ್ಕೈದು ಆಗಿವೆ ಸರ್ ಈಗ.
ನೋಡ್ರಿ ಹೆಂಗದ ರೀ ಕಬ್ಬ ಒಳಗಡೆ ನೋಡ್ರಿ, ಅದು ಎಲ್ಲ ಸೈಜ್.
ಈ ಪ್ರಕಾರ ಇವು ಎಲ್ಲ ಪ್ಲಾಟ್ ನೋಡ್ರಿ, ಯಾವ ರೀತಿ ಸೈಜ್ ಬಂದಿದೆ, ಯಾವ ರೀತಿ ಕಬ್ಬು ಡೆವಲಪ್ಮೆಂಟ್ ಆಗಿದೆ. ಇದು ಇದು ಜಸ್ಟ್ ಓನ್ಲಿ ನಾಲ್ಕು ತಿಂಗಳದ ಪ್ಲಾಟ್ ಅದ, ಒಂದೇ ಒಂದು ಡೋಸ್ ಕೊಟ್ರಿ ನೀವು.
ಒಂದೇ ಡೋಸ್ ಬಿಟ್ಟಿದ್ದೀವಿ ಸರ.
ಸ್ಪ್ರೇ ಒಂದ್ ಸರ್ತಿ ಕಿಸಾನ್ ಕಿಂಗ್ ಸ್ಪ್ರೇ ಮಾಡಿರಿ.
ಸ್ಪ್ರೇ ಒಂದು ಸಲ ಮಾಡಿದ್ದೀವಿ ರೀ. ಕಿಂಗ್ ಸ್ಪ್ರೇ ಮಾಡಿದ್ದೀವಿ ರೀ.
ಎಷ್ಟು ಖರ್ಚು ಮಾಡ್ರಿ ಇಲ್ಲಿವರೆಗೂ?
ಕಿಂಗ ಗ್ರೌ ಇಲ್ಲಿವರೆಗೆ ಸರ್ ಒಂದು ಮೂರು ಸಾವಿರ ರೂಪಾಯಿ, ಮೂರುವರೆ ಸಾವಿರ ರೂಪಾಯಿ ಖರ್ಚಾಗಿದೆ ಸರ್. ಒಂದು ಡೋಸ್ ಒಂದು ಡೋಸ್
ನೋಡ್ರಿ, ಮೂರುವರೆ ಸಾವಿರ ರೂಪಾಯಿ ಓನ್ಲಿ ಬರೀ ಮಾತ್ರ ಖರ್ಚ ಮಾಡ್ಯಾರ. ನಾಲ್ಕು ತಿಂಗಳಾಯ್ತು ಕಬ್ಬ, ರೈಟ್? ಸೊ ನಿಮ್ಮ ಪ್ರಕಾರ ಸರ, ಇದು ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಖರ್ಚು ಕಡಿಮೆ ಆಗ್ತದ್ರಿ?
ಖರ್ಚು ಕಡಿಮೆ ಆಗತ್ತೆ ಸರ್, ಫುಲ್ ಕಡಿಮೆ ಆಗತ್ತೆ.
ಹಾಂ,
ಈಗ ಇಲ್ಲ ಅಂದ್ರೆ ಒಂದು ಆರಿಂದ ಏಳು ಸಾವಿರ ರೂಪಾಯಿ ಆಗತ್ತೆ ಸರ್, ಹಾಕಿತ್ತು ಸರ್. ಇವಾಗ ಒಂದು ಡೋಸ್ ಬಿಡ್ಬೇಕಾದ್ರೆ ಇವಾಗ ಕಡಿಮೆ, ಅರ್ಧಕ್ಕರ್ಧ ಕಡಿಮೆ ಆಗೈತೆ ಸರ್.
ಓಕೆ, ಹಾಂ, ಅರ್ಧಕ್ಕೆ ಅರ್ಧ ಕಡಿಮೆ. ಇಳುವರಿ ನಿಮ್ಮ ಪ್ರಕಾರ ಎಷ್ಟು ಅಂದ್ರೆ ಬರ್ಬೋದು ಅಂತೀರಿ ನೀವು?
ಇಳುವರಿ ಸರ ಇವಾಗ ಇದು ಫಸ್ಟ್ ಸ್ಟಾರ್ಟಿಂಗ್ ಹತ್ತು, ಇದು ಎರಡನೇ ಕೊಳೆ ಸರ.
ಹಾಂ, ಹಚ್ಚ ಕಬ್ಬು ಎಂಬತ್ತು ಟನ್ ಆಗಿದ್ರಿ.
ಹಚ್ಕಬ್ಬು ಎಂಬತ್ತು ಟನ್ ಆಗೈತೆ ಸರ. ಹಾಂ, ಎಂಬತ್ತು ಟನ್ ಆಗೈತೆ ರೀ.
ಅವಾಗ ನಮ್ಮ ಔಷಧಿ ಯೂಸ್ ಮಾಡಿರಿ?
ಹಾಂ, ಅದನ್ನು ಅವಾಗೂ ಸ್ವಲ್ಪ ಅರ್ಧ ಯೂಸ್ ಮಾಡೀವಿ ಸರ್.
ಮೊದಲು ಎಷ್ಟು ಬೀಳ್ತಿದ್ದು ಕಬ್ಬ?
ಮೊದಲು ಅರವತ್ತು ಅರವತ್ತೈದರ ಮಟ್ಟ ಲಾಸ್ಟ್ ಸರ್.
ಹಾಂ,
ಇವಾಗ ಎಂಬತ್ತರ ಮಟ್ಟ ಬೀಳತ್ತೆ ಸರ್.
ಅಂದ್ರೆ ಇಪ್ಪತ್ತು ಟನ್ ಜಾಸ್ತಿ ಆಗಿದೆ ಪರ್ ಎಕರೆ.
ಹಾಂ, ಹೌದು ಸರ್. ಹಾಂ, ಹೌದು ಸರ್.
ಓಕೆ, ಸೊ ಇದೇ ಟೈಮಲ್ಲಿ ಔಷಧ ತೊಗೊಂಡು ಯೂಸ್ ಮಾಡ್ತಾರೆ. ಇದು ಸೆಕೆಂಡ್ ವರ್ಷ ರೀ ನಿಮ್ದು.
how ಹೌದು, ಹಾಂ, ಸೆಕೆಂಡ್ ವರ್ಷ ಸರ್.
ಈ ಇದೇ ಸರ್ತಿ ನೀವು ಯಾವ್ದು ಪ್ರಕಾರ ರಾಸಾಯನಿಕ ಗೊಬ್ಬರ ಯೂಸೇ ಮಾಡಿಲ್ಲ ಒಟ್ಟು?
ಈಗ ಏನು ಯೂಸ್ ಮಾಡಲ್ಲ. ಫಸ್ಟ್ ಟೈಮ್ ಎರಡು ಡೋಸ್ ಕೊಟ್ಟಿದ್ವಿ ಸರ್ ರಾಸಾಯನಿಕ.
ಹಾಂ,
ಆಮೇಲೆ ನಿಮ್ಮದು ಪ್ರಾಡಕ್ಟ್ ನೋಡ್ಕ್ಯಾರ ಅದನ್ನು ಎರಡು ಡೋಸ್ ಯೂಸ್ ಮಾಡೀವಿ ಸರ್ ಲಾಸ್ಟ್ ವರ್ಷ.
ಲಾಸ್ಟ್ ವರ್ಷ ಅವಾಗ ಎಂಬತ್ತು ಟನ್ ಬಿದ್ದಿದ್ರಿ.
ಎಂಬತ್ತು ಟನ್ ಬಿದ್ದೈತಿ. ಈಗ ಈ ವರ್ಷ ಏನೂ ಹಾಕಿಲ್ಲ ಸರ್ ಸರ್ಕಾರದ
ಏನು ರಾಸಾಯನಿಕ ಗೊಬ್ಬರ, ಸರ್ಕಾರ ಗೊಬ್ಬರ ಯಾವ್ದು ಪ್ರಕಾರ ಹಾಕೇ ಇಲ್ಲ.
ಒಟ್ಟ ಹಾಕಿಲ್ಲ ಸರ್, ಇದನ್ನೇ ಯೂಸ್ ಮಾಡತ್ತೀವಿ ಸರ್.
ಸೊ ಕಂಟಿನ್ಯೂ ಇದನ್ನ ಯೂಸ್ ಮಾಡೋರ ಕಟ್ಟಾವ್ ಆಗೋ ತನಕ.
ಹೌದು ಸರ್, ಹೌದು. ಅದಕ್ಕಾಗಿ ಸರ ಇದನ್ನೇ ಯೂಸ್ ಮಾಡ್ಬೇಕಂತ ತೊಗೊಂಬಂದೀವಿ ಸರ್ ಇದೀಗ.
ಸೊ ನಿಮ್ದು ಈ ರೀತಿಯ ನಾಲ್ಕು ತಿಂಗಳದ ನಿಮ್ಮ ಬಾಜು ಹೊಲ್ದಾರು ಪ್ಲಾಟ್ ಇರ್ಬೋದಲ್ಲ?
ಹಾಂ, ಇದಾವೆ ಸರ, ಆದರೂ ಕಡಿಮೆ ಇದಾವೆ ಸರ್.
ಹಾಂ, ಇಷ್ಟ ಹೈಟ್ ಗ್ರೋತ್ ಆಗಿಲ್ಲ, ಬೆಳವಣಿಗೆ ಆಗಿಲ್ಲ.
ಹಾಂ, ಕಡಿಮೆ ಇದಾವೆ. ಇಷ್ಟು ಇಷ್ಟಿಲ್ಲ ಸರ್. ಇದಕ್ಕಿಂತ ಜ ಒಂದು ತಿಂಗಳು ಮುಂಚೆ ಇದ್ದಿದ್ದು ಇದ್ರ ಲೆವೆಲ್ ಇದಾವೆ ಸರ್.
ಹಾಂ,
ಇದು ಐದು ತಿಂಗಳು ಪ್ಲಾಟ್ ಇದ್ರ ಲೆವೆಲ್ ಅದಾವೆ ಸರ. ಇದು ನಾಲ್ಕು ತಿಂಗಳ ಪ್ಲಾಟ ಇಷ್ಟು ಲೆವೆಲ್ ಇದೆ ಸರ್.
ಓಕೆ, ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ, ಯೂಸ್ ಮಾಡಿರಿ, ಚಲೋ ಐತೆ ಪ್ರಾಡಕ್ಟ. ಚಲೋ ನಮ್ಮ ಭೂಮಿ ಉಳಿತೈತಿ. ಕೆಮಿಕಲ್ ಹಾಕೋದ್ರಿಂದ ಭೂಮಿ ಹಾಳಾಗತ್ತೆ. ಇದನ್ನ ಯೂಸ್ ಮಾಡಿದ್ರೆ ಭೂಮಿ ಉಳಿಯತ್ತೆ, ನಮಗೂ ಖರ್ಚು ಕಡಿಮೆ ಆಗತ್ತೆ, ಇಳುವರಿ ಜಾಸ್ತಿ ಬರುತ್ತೆ sir.
Okay, thank you so much. So dear friends, ನೀವು ನೋಡಿದಿರಿ ಈ ಎಲ್ಲ ಟೋಟಲ್ ದೀಡ್ ಎಕರೆ ಪ್ಲಾಟಿಗೆ ಉಪಯೋಗ ಮಾಡಿದಾರೆ ಔಷಧ. ಸೊ ಎಲ್ಲ ರೈತರಿಗೆ ಹೇಳೋದಷ್ಟೇ ಅಂದರೆ, ಖರ್ಚು ಕಡಿಮೆ ಮಾಡಿ ಇಳುವರಿ ಜಾಸ್ತಿ ಬರಬೇಕಾದ್ರೆ ವಿವಾ ಮಾರ್ಟ್ ಕಂಪ್ನಿದ್ದು Viva Kisan growth king developer ಈ ಪ್ರಾಡಕ್ಟನ್ನು ನಿಮ್ಮ ಭೂಮಿಯಲ್ಲಿ ಯೂಸ್ ಮಾಡಿ ಖರ್ಚು ಕಡಿಮೆ ಮಾಡ್ಕೊರಿ, ಇಳುವರಿ ಜಾಸ್ತಿ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ Vivaa Mart. Thank you so much.